ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಇದನ್ನು ನಾವು ಬಹಳ ವಿಶೇಷವಾಗಿ ಈ ಬಾರಿಯ ಬಿಗ್ ಬಾಸ್ ರನ್ನರ್ ಅಪ್ ನಮ್ಮ ದಕ್ಷಿಣ ಕನ್ನಡದ, ಅದರಲ್ಲೂ ತುಳುನಾಡಿನ ಮುದ್ದು ಮುದ್ದು ಕುವಾರಿ ರಕ್ಷಿತಾ ಶೆಟ್ಟಿಯವರ ಜಾತಕದ ಬಗ್ಗೆ ಇವತ್ತು ಸ್ವಲ್ಪ ವಿಮರ್ಶೆ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ. ಮುಂದೆ ಹೋಗೋದಕ್ಕೆ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ನೋಡಿ, ಇದು ರಕ್ಷಿತಾ ಶೆಟ್ಟಿ ಅವರ ಜಾತಕ. ಈ ಜಾತಕದಲ್ಲಿ ಬಹಳ ವಿಶೇಷವಾಗಿ ಆರಿದ್ರ ನಕ್ಷತ್ರ, ಮಿಥುನ ರಾಶಿ, ಆನಂತರ ಮೇಷ ಲಗ್ನದ ಜಾತಕ. ಓಕೆ, ಇಲ್ಲೇನಾಗುತ್ತೆ, ಭಾಗ್ಯಾಧಿಪತಿ ಗುರು ಲಗ್ನದಲ್ಲೇ ವಿರಾಜಮಾನಾಗಿದ್ದಾನೆ. ಸೊ ಯಾವಾಗ ಲಗ್ನದಲ್ಲಿ ಗುರು ಬರ್ತಾನೆ, ಆತ ಅಲ್ಲಿ ಷಡ್ಬಲಗಳಲ್ಲಿ ದಿಗ್ಬಲಿಯನ್ನ ಪಡ್ಕೊಳ್ತಾನೆ. ಇದು ತುಂಬಾ ಫೇವರಬಲ್ ಆದ ಒಂದು ರಿಸಲ್ಟ್ ಅಂತ ಹೇಳ್ತೇನೆ. ನಿಮ್ಗೆ ಯಾವಾಗ ಗ್ರಹಗಳು ದಿಗ್ಬಲಿ ಆಗ್ಬಿಡುತ್ತೆ ಅಂದ್ರೆ ಲಗ್ನದಲ್ಲಿ ಬುಧ ಮತ್ತೆ ಗುರು ದಿಗ್ಬಲಿ ಆಗ್ತಾರೆ. ಇಲ್ಲಿ ಗುರು ದಿಗ್ಬಲಿ ಆಗ್ಬಿಟ್ಟಿದ್ದಾನೆ. ನಿಮ್ಗೆ ಏನೆಲ್ಲ ಕಲೀಲಿಕ್ಕೆ ಉಂಟು ಲೈಫಲ್ಲಿ, ಯಾವುದೆಲ್ಲ ನಾಲೆಜ್ ಪಡ್ಕೊಳ್ಬೇಕು, ನಿಮ್ಮ ಸ್ವ ಉನ್ನತಿಗೆ ಬೇಕಾ ಏನೆಲ್ಲ ಮಾಡಿ ಅದನ್ನೆಲ್ಲವನ್ನು ಕೂಡ ಆತ ಮಾಡಿಸ್ತಾನೆ. ಇದು ಬಹಳ ಫೇವರಬಲ್ ಆದ ಒಂದು ಯೋಗ ಅಂತ ಹೇಳ್ತೇನೆ. ಒಂಥರ ರಾಜಯೋಗದ ತರ ಕೆಲಸ ಅಂತೂ ಮಾಡಿಯೇ ಮಾಡ್ತದೆ. ಆನಂತರ ಇಲ್ಲಿ ಶನಿ ನೀಚ, ಲಗ್ನದಲ್ಲಿ ಮೇಷರಾಶಿಯಲ್ಲಿ ಶನಿ ನೀಚ. ಇಲ್ಲೇನಾಗುತ್ತೆ, ಶನಿ ನೀಚ ಆದ್ರೂ ಕೂಡ ಶನಿಯ ರಾಶ್ಯಾಧಿಪತಿ ಕುಜ ಚಂದ್ರನಿಗೆ ಕೇಂದ್ರದಲ್ಲಿದ್ದಾನೆ. ಆನಂತರ ಮೇಷರಾಶಿಗೆ ಉಚ್ಚ ಫಲವನ್ನು ಕೊಡುವಂತ ಪ್ಲಾನೆಟ್ಸ್ ಅಂದ್ರೆ ಉಚ್ಚ ಸ್ಥಾನವನ್ನ ಹೊಂದತಕ್ಕಂಥ ಪ್ಲಾನೆಟ್ಸ್ ಬಂದು ಸೂರ್ಯ, ಆತ ಕೂಡ ಚಂದ್ರನಿಗೆ ಕೇಂದ್ರದಲ್ಲಿದ್ದಾನೆ. ಅದರಿಂದಾಗಿ ನೀಚ ಭಂಗ ಆಯ್ತು ಈಗ. ಅದರಿಂದ ಅದು ಸಮಸ್ಯೆ ಅಂತೂ 100% ಅಲ್ವೇ ಅಲ್ಲ. ಅದರ ಜೊತೆಗೆ ಇನ್ನೊಂದು ವಿಚಾರ ಏನಾಗುತ್ತೆ ಅಂದ್ರೆ, ಈ ಕುಜನಿಗೆ ಡಿಗ್ರಿ ಬಂದು 29 ಡಿಗ್ರಿಯಲ್ಲಿ ಕುಜ ಹೋಗ್ಬಿಟ್ಟಿದ್ದಾನೆ. ಆತ ಏನ್ ಮಾಡ್ತಾನೆ, ನೇರ ಲಗ್ನಕ್ಕೇನೆ ಬರ್ತಾನೆ ಆತ. ಓಕೆನಾ, ಲಗ್ನಕ್ಕೇನೆ ದಾಂಗುಡಿ ಇಡ್ತಾನೆ ಕುಜ. ಆ ನಂತರ ಸೂರ್ಯ ಬಂದು ಪಂಚಮಾಧಿಪತಿ. ಈ ಪಂಚಮಾಧಿಪತಿ ಸೂರ್ಯ ಏನ್ ಮಾಡ್ತಾನೆ, ಆತ 12ನೇ ಮನೆಯಲ್ಲಿದ್ದಾನೆ ನೋಡ್ಲಿಕ್ಕೆ, ಬಟ್ 0 ಡಿಗ್ರಿಯಲ್ಲಿದ್ದಾನೆ. ಹಾಗಾದ್ರೆ ಆತ ಕೂಡ 11ನೇ ಮನೆಗೆ ದಾಂಗುಡಿ ಇಡ್ತಾನೆ, ನೇರವಾಗಿ 11ನೇ ಮನೆಗೆ ವಾಪಸ್ ಬಂದ್ಬಿಡ್ತಾನೆ. ಓಕೆ, ಸೊ ಇದು ಎರಡು ಕೂಡ ತುಂಬಾನೇ ಫೇವರಬಲ್ ಆಯ್ತು ಅಲ್ಲಿಗೆ. ಆನಂತರ ಇಲ್ಲಿ ನೋಡ್ಕೊಳ್ಬೇಕು, ಈಗ ನಮ್ಮ ರಕ್ಷಿತಾ ಶೆಟ್ಟಿ ಅವರು ವಿಶೇಷ ರೀತಿಯಲ್ಲಿ ಗಮನ ಸೆಳೆದದ್ದು, ಜನರ ಮನಸ್ಸನ್ನ ಗೆದ್ದಿರುವಂಥದ್ದು ಯಾವುದರ ಮುಖಾಂತರ, ತನ್ನ ಮಾತಿನ ಮುಖಾಂತರ. ಓಕೆ, ಅರ್ಥ ಮಾಡಿ, ತನ್ನ ಮಾತಿನ ಮುಖಾಂತರ ಅವ್ರು ಗೆದ್ದಿರ್ತಾರೆ. ತನ್ನ ಒಂದು ಆ ಒಂದು ಕನ್ನಡ ಸ್ವಲ್ಪ ಬೇರೆನೇ ರೀತಿಯಲ್ಲಿ ಕಾಮಿಡಿ ತರ ಅವರು ನ್ಯಾಚುರಲ್ ಆಗಿ ಹಾಗೇನೆ ಮಾತಾಡೋದು, ಅವ್ರು ಬೇಕಂತ ಮಾಡೋದಲ್ಲ, ನ್ಯಾಚುರಲ್ ಆಗಿ ಹಾಗೇನೆ, ಮುಗ್ಧ ಹುಡುಗಿ ನ್ಯಾಚುರಲ್ ಆಗಿ ಹಾಗೇನೆ ಮಾತಾಡೋದು. ಕನ್ನಡ ಮಾತಾಡ್ಬೇಕನ್ನೋ ತೀವ್ರ ಇಚ್ಛೆ ಇದೆ, ಆದ್ರೆ ಕೆಲವು ವರ್ಡ್ಸ್ ಬರಲ್ಲ, ಆ ವರ್ಡ್ಸ್ ಎಲ್ಲೋ ತಪ್ಪಿ ಹೋಗಿ ಜನರಿಗೆಲ್ಲ ನಗೆ ಬರುವಂತೆ. ಇದರಿಂದಾಗಿ ನಮ್ಮ ರಕ್ಷಿತಾ ಅವರು ಇಡೀ ಕರ್ನಾಟಕದ ಜನರ ಮನಸ್ಸನ್ನ ಆಲ್ಮೋಸ್ಟ್ ಗೆದ್ದು ಬಿಟ್ಟಿದ್ದಾರೆ. ಹಾಗಾದ್ರೆ ಈ ಒಂದು ಅವರ ಮಾತಿಗೆ ಕಾರಕ ಆಗುವಂತ ಪ್ಲಾನೆಟ್ಸ್ ಯಾವುದು? ಅದು ಬಂದು ಬುಧ. ಬುಧ ಬಂದು ವ್ಯವಹಾರ ಕಾರಕ, ಬುಧ ಬಂದು ವಾಣಿಕಾರಕ, ಬುಧ ಬಂದು ಬುದ್ಧಿಯ ಕಾರಕ. ಇಂಟೆಲೆಕ್ಚುವಲ್ ಲೆವೆಲ್ ಅಲ್ಲಿ ಬುಧ ಕೆಲಸ ಮಾಡ್ತಾನೆ. ಅಂತಹ ಬುಧ ಈ ಜಾತಕದಲ್ಲಿ ಆತ ವಕ್ರಿ.
ಓಕೆ, ವಕ್ರಿಯಾಗಿದ್ದಾನೆ. ಮೂರನೇ ಮನೆ ಅಧಿಪತಿ, ಆರನೇ ಮನೆ ಅಧಿಪತಿ ವಕ್ರಿಯಾಗಿದ್ದಾನೆ. ನೋಡಿ, ಯಾವತ್ತಾದ್ರೂ ನಮ್ಗೊಂದು ಪ್ರಶ್ನೆ ಮೂಡುತ್ತೆ, ಸರ್ ಈ ವಕ್ರಿ ಗ್ರಹಗಳು ಏನ್ ಮಾಡುತ್ತೆ ಅಂದ್ರೆ, ವಕ್ರಿ ಗ್ರಹಗಳು ಏನ್ ಮಾಡುತ್ತೆ, ಹಿಂದಿನ ಮನೆ ರಿಸಲ್ಟ್ ಅನ್ನು ಕೊಡುತ್ತೆ, ಇರುವ ಮನೆ ರಿಸಲ್ಟ್ ಅನ್ನು ಕೊಡುತ್ತೆ, ಅದರ ಜೊತೆಗೆ ಅದರ ಕಾರಕತ್ವ ಏನಿದೆ ಅಲ್ವಾ, ಅದರಲ್ಲಿ ಬಹಳ ವಿಭಿನ್ನತೆಯನ್ನ ಪ್ರದರ್ಶನ ಮಾಡುತ್ತೆ. ಅಂದ್ರೆ ಇಲ್ಲಿ ಎಲ್ಲೋ ಒಂದ್ ಕಡೆ ಅವರ ಮಾತಿನಲ್ಲಿ ಒಂದು ವಿಭಿನ್ನತೆ ಇದೆ, ಬೇರೆನೆ ಡಿಫ್ರೆಂಟ್ ಆದ ವೇ ಇದೆ, ಅದಕ್ಕೋಸ್ಕರ ಅವ್ರು ಜನರ ಮನಸ್ಸನ್ನ ಗೆದ್ದುಕೊಂಡ್ರು. ಅದರಲ್ಲೂ ಕೂಡ ನೀವು ನಿಮ್ಮ ಜಾತಕವನ್ನು ತೆಗೆದು ನೋಡಿ, ಅದರಲ್ಲಿ ಎಲ್ಲೋ ಒಂದ್ ಕಡೆ ಯಾವುದೇ ಗ್ರಹ ವಕ್ರಿಯಾಗಿದ್ರು ಕೂಡ ಆ ಒಂದು ಗ್ರಹದ ಕಾರಕತ್ವದಲ್ಲಿ ಅದು ಏನ್ ಬೇಕು ನಿಮ್ಗೆ ಅದು ವಿಭಿನ್ನ ರೀತಿಯಲ್ಲಿ ಬರೋಕೆ ಶುರು ಆಗುತ್ತೆ, ಅಥವಾ ನೀವು ವಿಭಿನ್ನ ರೀತಿಯಲ್ಲಿ ಅದನ್ನು ಫಾಲೋ ಮಾಡ್ಲಿಕ್ಕೆ ಶುರು ಮಾಡ್ತೀರಾ. ನಿಮ್ಗೆ ನಾರ್ಮಲ್ ಆಗಿರುವಂಥದ್ದು ನಿಮ್ಗೆ ಬೇಕಾಗಿಲ್ಲ. ಈಗ ಗುರು ವಕ್ರಿ ಆದ್ರೆ ನಾಲೆಜ್ ವಿಭಿನ್ನ ರೀತಿಯಲ್ಲಿ ಬೇಕು, ಪ್ರಾಕ್ಟಿಕಲ್ ಆಗಿರ್ಬೇಕು. ಸಾಧಾರಣ ಮಟ್ಟಿನ ನಾಲೆಜ್ ಅನ್ನ ನೀವಂತೂ ಪರಿಗಣಿಸುವುದಿಲ್ಲ. ಸಾಧಾರಣ ಎಲ್ಲೋ ಒಂದ್ ಕಡೆ ಎಲ್ಲ 10ರಲ್ಲಿ 11 ಅದು ನಿಮ್ಗೆ ಬೇಕಾಗಿಲ್ಲ. ಸ್ಪೆಷಲ್ ನಾಲೆಜ್ ಬೇಕು, ಏನೋ ಒಂದು ರೀತಿಯ ಅಲ್ಲಿ ನಿಮ್ಗೆ ಸ್ಯಾಟಿಸ್ಫೈಡ್ ಆಗಬೇಕು, ಆನಂತರ ಅದು ಅಥೆಂಟಿಕ್ ಆಗಿರ್ಬೇಕು. ಅಂತಹ ನಾಲೆಜ್ಗೆ ನೀವು ಹಪಹಪಿಸ್ತೀರಿ ಯಾವಾಗ ಗುರು ವಕ್ರಿಯಾದಾಗ. ಶನಿ ವಕ್ರಿಯಾಗದಾಗ ನಿಮ್ಮ ಕೆಲಸದಲ್ಲಿ ನೀವು ಬಹಳಷ್ಟು ವಿಶೇಷ ರೀತಿಯಲ್ಲಿ ಒಂದು ಪ್ರಗತಿಯನ್ನ ಸಾಧಿಸ್ತೀರಾ, ಕೆಲಸವನ್ನ ಡಿಫ್ರೆಂಟ್ ವೇಯಲ್ಲಿ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀರಾ. ಈ ತರ ಇದನ್ನ ಪರಿಗಣಿಸಬೇಕಾದಂತಹ ಅನಿವಾರ್ಯತೆ ಉಂಟು ಸರ್. ಓಕೆನಾ? ನಾ ಎಲ್ಲವನ್ನು ಹೇಳಕ್ಕಿಲ್ಲ, ಅಸಾಧ್ಯ, ಬಟ್ ಓಕೆ, ನೀವು ಅರ್ಥ ಮಾಡ್ಕೊಳ್ಳಿ. ಅದರಲ್ಲೂ ಕೂಡ ಯಾವುದೇ ಗ್ರಹ ವಕ್ರಿ ಆದ್ರೂ ಕೂಡ ಆ ವಕ್ರಿಯಾದಂತಹ ಗ್ರಹದ ರಾಶಿಯಲ್ಲಿ ಚಂದ್ರನೇನಾದ್ರೂ ಬಂದ್ಬಿಟ್ಟ, ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಜಾತಕದಲ್ಲಿ ಯಾವುದೇ ಗ್ರಹ ವಕ್ರಿಯಾದ್ರೂ ಕೂಡ ಆ ವಕ್ರಿಯಾದಂತಹ ಗ್ರಹದ ರಾಶಿ ಇರುತ್ತಲ್ವಾ, ಆ ರಾಶಿಯಲ್ಲಿ ಚಂದ್ರಮ ಬಂದ್ಬಿಟ್ಟ, ಆವಾಗ ಅದು ಎಕ್ಸ್ಟ್ರೀಮ್ ಲೆವೆಲ್ ಅಲ್ಲಿ ಕೆಲಸ ಮಾಡುತ್ತೆ. ಇಲ್ಲಿ ನೋಡಿ, ಬುಧನ ರಾಶಿಯಲ್ಲಿ ಆಲ್ಮೋಸ್ಟ್ ಚಂದ್ರ ಮಹಾರಾಜ ಇದ್ದಾನೆ. ಎಕ್ಸ್ಟ್ರೀಮ್ಲಿ ಅವರ ಮಾತಿಗೆ ಬೆಲೆ ಇದೆ, ಅದರ ಜೊತೆಗೆ ಅವರ ಮಾತು ಬಹಳ ವಿಭಿನ್ನ ರೀತಿಯಲ್ಲಿದೆ, ವಿಭಿನ್ನ ರೀತಿಯಲ್ಲಿ ಮಾತಾಡ್ತಾರೆ, ಯಾರ ಜೊತೆಗೂ ಮಾತಾಡ್ತಾರೆ, ಎಲ್ಲಿ ಹೋಗಿ ಕೂಡ ಮಾತಾಡ್ತಾರೆ, ಯಾರನ್ನು ಎದುರಿಸಿ ಕೂಡ ಮಾತಾಡ್ತಾರೆ, ಯಾವುದಕ್ಕೂ ಹೆದರುವಂತ ವ್ಯಕ್ತಿತ್ವ ಅಲ್ಲ. ಬರೇ ಮಾತಿನಿಂದಲೇ ಪ್ರತಿಯೊಬ್ಬರ ಮನಸ್ಸನ್ನು ಗೆಲ್ಲುವಂತಹ ತಾಕತ್ತೇನಿದೆ, ಕೆಪಬಿಲಿಟಿ ಏನಿದೆ, ಅದು ನಮ್ಮ ಮುದ್ದು ಮುದ್ದು ಕುವರಿ ರಕ್ಷಿತಾ ಶೆಟ್ಟಿ ಅವರಲ್ಲಿದೆ. ಆಲ್ಮೋಸ್ಟ್ ನೀವು ನೋಡಿರ್ತೀರ. ನನಗೆ ತುಂಬಾ ಇಷ್ಟ ಇವರು, ಯಾಕಂದ್ರೆ ಆ ಮಾತುಗಾರಿಕೆ ಇದೆಯಲ್ಲ, ಅದ್ರೆ ಒಂಥರ ಮುಗ್ಧ ಮನಸ್ಸು. ಮುಗ್ಧ ಅಂದ್ರೆ ಮುಗ್ಧ ಅಂದ್ರೆ ನೀವು ಅವ್ರು ಒಮ್ಮೆ ಹೇಳಿದನ್ನ ಮತ್ತೊಮ್ಮೆ ಹೇಳಿ ಅಂತದ್ದು ಅವ್ರಿಗೆ ಹೇಳಲಿಕ್ಕೆ ಆಗುದಿಲ್ಲ, ಅದು ಆ ಮೂಮೆಂಟ್ ಅಲ್ಲೆಲ್ಲ ಬೈ ಡಿಫಾಲ್ಟ್ ಆಗಿ ಬಂದಿರುತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಅದಕ್ಕೋಸ್ಕರ ಆ ಮುಗ್ಧತನಕ್ಕೆ ಭಗವಂತ ಒಲ್ದು ಬಿಟ್ಟಿದ್ದಾನೆ. ಅದಕ್ಕೋಸ್ಕರ ಅವ್ರಿಗೆ ಈ ಬಾರಿಯ ಬಿಗ್ ಬಾಸ್ ಅಲ್ಲಿ ಎರಡನೇ ಸ್ಥಾನವನ್ನ ತುಂಬುವಂತೆ ಮಾಡಿದ್ದಾನೆ ಅಲ್ವಾ. ಈಗ ನೋಡಿ, ಈಗ ಕರ್ನಾಟಕದ ಎಲ್ಲೆಡೆ ಅವರ ಹೆಸರು, ಅದರಲ್ಲೂ ದಕ್ಷಿಣ ಕನ್ನಡದ ಎಲ್ಲೆಡೆ ಅವರ ಹೆಸರು ತುಂಬಾನೇ ರಾರಾಜಿಸ್ತಾ ಇದೆ. ಎಲ್ಲಾ ಕಡೆ ಅವ್ರನ್ನ ಕರೆದು ಸನ್ಮಾನ ಮಾಡ್ತಾ ಇದ್ದಾರೆ. ಎಲ್ರಿಗೂ ನೋಡ್ಲಿಕ್ಕೆ ಖುಷಿ. ಯಾವ ಒಂದು ಸೆಲೆಬ್ರಿಟಿಗೂ ಕೂಡ ಸಿಕ್ಕದಂತಹ ಒಂದು ಸ್ಥಾನಮಾನ ನಮ್ಮ ರಕ್ಷಿತಾ ಮೇಡಮ್ಗೆ ಸಿಗ್ತಾ ಇದೆ. ಓಕೆ, ಇದನ್ನ ಅರ್ಥ ಮಾಡ್ಕೊಳ್ಳಿ, ಎಷ್ಟು ಚೆನ್ನಾಗಿದೆ ಅಂದ್ರೆ ನೋಡಿ, ಅವ್ರನ್ನ ನೋಡ್ಲಿಕ್ಕೆ ಸಾವಿರಾರು ಜನ ಆ ಕೂಡಲೇ ಬಂದು ನಿಂತ್ಕೊಂಡಿರ್ತಾರೆ ಅಲ್ವಾ. ಅಷ್ಟು ಅವ್ರಿಗೆ ಎಲ್ಲೊಂದ್ ಕಡೆ ಆ ರಶಸ್ ಅಲ್ಲಿ ಇರ್ಬೇಕಾಗುತ್ತೆ. ಇದು ಪರಿಸ್ಥಿತಿ. ಆಗ್ಲಿ, ಒಳ್ಳೇದಾಗುತ್ತೆ. ಇದರಿಂದ ಯಾಕೆ ಆಯ್ತು ಅಂತ ನಿಮ್ಗೆ ಈಗ ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಇನ್ನೂ ಒಂದು ಮಾತು ನೆನ್ಪಿಟ್ಕೊಳ್ಬೇಕು, ಏನ್ ಗೊತ್ತಾ, ಈಗ ಗ್ರಹಗತಿಗಳು ಹೇಗಿದೆ ಹೇಳಿಕೊಟ್ಟೆ. ನಮ್ಮ ಒಂದು ಈ ವಿಮರ್ಶೆ ಏನಿದೆ, ಆ ಬಿಗ್ ಬಾಸ್ ಅಲ್ಲಿ ಅವ್ರು ಏನ್ ವಿನ್ನರ್ ಆಗಿದ್ದಾರೆ ಅದಕ್ಕೆ ಮಾತ್ರ ಸೀಮಿತವಾಗಿರುತ್ತೆ, ಅದರ ಮುಂದೆ ನಾನು ಹೋಗುದಿಲ್ಲ. ಓಕೆ, ಇದನ್ನು ಅರ್ಥ ಮಾಡ್ಕೊಳ್ಳಿ. ಇಲ್ಲೇನಾಗುತ್ತೆ, ಈಗ ತುಂಬಾ ಜನಕ್ಕೆ ಏನಾಗುತ್ತೆ, ರಾಹು ಮತ್ತೆ ಕೇತು.
ಕಾಳಸರ್ಪ ದೋಷ ಅಲ್ವಾ? ಈಗ ಎಣಿಸ್ಕೊಳ್ಳಿ, ಪಾಪ ಇವ್ರಿಗೆ ಏನೋ ಸ್ವಲ್ಪ ತೊಂದರೆ ಆಯ್ತು ಅಂತ ಇಟ್ಕೊಳ್ಳೋಣ, ಓಕೆನಾ? ಈಗ ಜ್ಯೋತಿಷರ ಬಳಿಗೆ ಇದನ್ನು ತಗೊಂಡೋದ್ರು, ಈಗ ಅವ್ರು ಏನು ಹೇಳ್ತಾರೆ ಗೊತ್ತಾ? ಅದು ಕಾಳಸರ್ಪ ದೋಷ ಆಯಿತು, ಅದಕ್ಕೆ ಪ್ರಾಬ್ಲಮ್ ಆಯಿತು ಅಲ್ವಾ? ಕಾಳಸರ್ಪ ಎಲ್ಲರಿಗೂ ಇದೊಂದು ಥರ ಇರಿಟೇಟ್, ಕಾಳಸರ್ಪ ದೋಷ. ಸರ್ ಒಂದು ಮಾತು ಹೇಳ್ತೀನಿ ಸರ್, ನಾನು ಅದೆಷ್ಟೋ ಸಾವಿರಗಟ್ಟಲೆ ಜಾತಕ ನೋಡಿದ್ದೇನೆ, ಅರ್ಥ ಆಯ್ತಾ ನಿಮ್ಗೆ? ಎಷ್ಟೋ ಸಾವಿರ ಯಾವುದೇ ಕಾಳಸರ್ಪ ದೋಷ ಯಾರಿಗಾದ್ರೂ ತೊಂದರೆ ಕ್ರಿಯೇಟ್ ಮಾಡಿದೆ ನಾನಂತೂ ಹೇಳಲಿಲ್ಲ ಸರ್. ನಾನು ಯಾರಿಗೂ ಕಾಳಸರ್ಪ ದೋಷನೂ ಹೇಳುವುದಿಲ್ಲ, ಅದಕ್ಕೆ ಪರಿಹಾರನೂ ಹೇಳುವುದಿಲ್ಲ. ಯಾಕಂದ್ರೆ ಕಾಳಸರ್ಪ ದೋಷ ಅಂತ ಅದು ಕೆಲಸನೇ ಮಾಡಲ್ಲ ಸರ್. ಸುಮ್ಮನೆ ಎಲ್ಲೋ ಒಂದ್ ಕಡೆ ಅದರ ಬಗ್ಗೆ ಚಿಂತೆ ನೋಡಿ, ನಿಮಗೆ ಪ್ರತ್ಯಕ್ಷ ಉದಾಹರಣೆ ಇಲ್ಲಿನೇ ಉಂಟಲ್ವಾ? ಈಗ ಕಾಳಸರ್ಪ ದೋಷ ಏನಾದರೂ ಆಕ್ಟಿವೇಟ್ ಆಗಿದೆ, ಏನು ಅವರು ಎರಡನೇ ಸ್ಥಾನವನ್ನು ತುಂಬುವಂತ ಸಾಧ್ಯತೆ ಉಂಟಾ? ಇಲ್ಲ ತಾನೇ. ಇದು ಪರಿಸ್ಥಿತಿ ಸರ್. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಯಾಕೆ ಹಾಗೆ? ಅದಕ್ಕೆ ಬೇರೆ ಬೇರೆ ಕಾರಣಗಳಿದೆ, ಇಲ್ಲ ಅಂತೇನಿಲ್ಲ. ಎಲ್ಲ ಗ್ರಹಗಳು ರಾಹು ಮತ್ತೆ ಕೇತುವಿನ ಮಧ್ಯಭಾಗದಲ್ಲಿ ಬಂದಾಗ ಕಾಳಸರ್ಪ ದೋಷ ಅಂತ ಕರೆ ತುಂಬಾ ತೊಂದರೆ ಉಂಟು ಮಾಡಿದೆ ಸರ್. ಮಹಾತ್ಮ ಗಾಂಧಿ ಜಾತಕದಲ್ಲಿ ಕೂಡ ಕಾಳಸರ್ಪ ದೋಷ ಇದೆ, ಸಚಿನ್ ತೆಂಡೂಲ್ಕರ್ ಅವರ ಜಾತಕದಲ್ಲಿ ಕಾಳಸರ್ಪ ದೋಷ ಇದೆ, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಜಾತಕದಲ್ಲಿ ಕೂಡ ಕಾಳಸರ್ಪ ದೋಷ ಇದೆ ಸರ್. ಯಾರಿಗೂ ಕೂಡ ಆ ದೋಷ ಒಂದು ಹಂತದಲ್ಲಿ ಅವರನ್ನ ಅದು ಇಂಪ್ಯಾಕ್ಟ್ ಆಗಿ ಅವರೆಲ್ಲ ಕೆಳಗೆ ಬಿದ್ದಿದ್ದಾರೆ ಅಂತ ಉದಾಹರಣೆಗಳು ನನಗಂತೂ ಸಿಕ್ಕಿಲ್ಲ ಸರ್, ಓಕೆನಾ? ಈಗ ಅವರಿಗೆ ತೊಂದರೆ ಆಗಿದೆ ಅಂದಾಗ ಅದಕ್ಕೆ ಬೇರೆ ಬೇರೆ ರೀತಿಯ ಕಾರಣ ಇದೆ, ಕಾಳಸರ್ಪ ದೋಷದ ಕಾರಣ ಬಿಟ್ಟು, ಓಕೆನಾ? ಅರ್ಥ ಮಾಡ್ಕೊಳ್ಳುವವರಿಗೆ ತುಂಬಾ ಚೆನ್ನಾಗಿದೆ, ಅರ್ಥ ಆಗಿದೆ. ಇದರ ಬಗ್ಗೆ ದಯವಿಟ್ಟು ಯಾರು ಕಮೆಂಟ್ ಮಾಡಿ ವಾದ ವಿವಾದ ಮಾಡ್ಲಿಕ್ಕೆ ಹೋಗಬೇಡಿ, ನನಗೆ ಅದು ಬೇಕಾಗಿಲ್ಲ. ಬಟ್ ನೀವು ಪ್ರಾಕ್ಟಿಕಲ್ ಆಗಿ ಅದನ್ನ ನೋಡ್ಲಿಕ್ಕೆ ಪ್ರಯತ್ನ ಮಾಡಿ, ನೀವು ಗೆದ್ದು ಬಿಡ್ತೀರಾ. ಹಾಗಾದ್ರೆ ಇಲ್ಲಿ ಏನಾಗುತ್ತೆ ಗೊತ್ತಾ? ಈಗ ಇನ್ನೊಂದು ಮಾತು ಏನಾಗುತ್ತೆ, ಈಗ ಒಬ್ಬ ವ್ಯಕ್ತಿ ಏನಾದರೂ ಯೂಟ್ಯೂಬ್ ಅಲ್ಲಿ ಇರಬೇಕು, ಮನರಂಜನಾ ಫೀಲ್ಡ್ ಅಲ್ಲಿ ಇರಬೇಕು ಅಂದಾಗ, ಅಲ್ಲಿ ಕ್ಯಾಮ್ರಾ ಎದುರಿಸಿ ಮಾತಾಡ್ಬೇಕಂದಾಗ ಮತ್ತೆ ಇಲ್ಯೂಷನ್ ಅನ್ನ ಕ್ರಿಯೇಟ್ ಮಾಡ್ಲಿಕ್ಕೆ ಬೇಕಾಗಿ ರಾಹುವಿನ ಅಗತ್ಯ 100% ಇದೆ. ರಾಹು ಕನೆಕ್ಷನ್ ಅಲ್ಲಿ ಬರಲೇಬೇಕು. ಇದು ಒಂದನೇ ವಿಚಾರ. ಎರಡನೇ ವಿಚಾರ, ನೀವೇನಾದ್ರೂ ಇಂತಹ ಫೀಲ್ಡ್ ಅಲ್ಲಿ ಇರುವುದಾದ್ರೆ, ಅಂದ್ರೆ ಯೂಟ್ಯೂಬ್ ಮಾಡ್ಕೊಂಡಿರ್ತೀರಾ ಅಥವಾ ಮನೋರಂಜನಾ ಫೀಲ್ಡ್ ಅಲ್ಲಿ ಇರ್ತೀರಾ, ಕ್ಯಾಮರಾ ಎದುರಿಸಿ ಮಾತಾಡ್ತೀರಾ ಅಂದಾಗ ನಿಮ್ಗೆ ಐದನೆಯ ಮನೆ ಅಥವಾ ಸಿಂಹರಾಶಿ ಕನೆಕ್ಟಿವಿಟಿಯಲ್ಲಿ ಬರಲೇಬೇಕು ಸರ್. ಅದು ಬಂದ್ರೇನೆ ನೀವು ಆ ಫೀಲ್ಡ್ ಅಲ್ಲಿ ಹೋಗ್ಲಿಕ್ಕೆ ಸಾಧ್ಯ, ಅನ್ಯತೆ ನಿಮ್ಮನ್ನು ಅದು ಬಿಡುವುದಿಲ್ಲ. ಇಲ್ಲಿ ಏನಾಗುತ್ತೆ ನೋಡಿ, ಇಲ್ಲಿ ಚಂದ್ರ ಇದ್ದಾನೆ ಆರಿದ್ರ ನಕ್ಷತ್ರದಲ್ಲಿ, ನಕ್ಷತ್ರಾಧಿಪತಿ ಎಲ್ಲಿದ್ದಾನೆ ನೋಡಿ, ಕರ್ಕಾಟಕ ರಾಶಿಯಲ್ಲಿದ್ದಾನೆ. ಅಂದ್ರೆ ಕನೆಕ್ಷನ್ ಅಂತೂ ಬಂತೀಗ, ತೊಂದರೆ ಇಲ್ಲ, ಓಕೆ. ಆನಂತರ ಚಂದ್ರನ ರಾಶ್ಯಾಧಿಪತಿ ಯಾರು? ಚಂದ್ರನ ರಾಶ್ಯಾಧಿಪತಿ ಬುಧ. ಬುಧ ಆಲ್ಮೋಸ್ಟ್ ವಕ್ರಿಯಾಗಿ ಶುಕ್ರನ ಜೊತೆಗೆ ಸೇರ್ಕೊಂಡಿದ್ದಾನೆ. ಆತ ನೇರವಾಗಿ ಪಂಚಮ ಸ್ಥಾನವನ್ನು ವೀಕ್ಷಣೆ ಮಾಡ್ತಾನೆ, ಓಕೆನಾ? ಸಿಂಹರಾಶಿಯನ್ನು ವೀಕ್ಷಣೆ ಮಾಡ್ತಾನೆ ಶುಕ್ರ ಮತ್ತೆ ಬುಧ, ಓಕೆನಾ? ಹಾಗಾದ್ರೆ ಮನರಂಜನಾ ಫೀಲ್ಡ್ ಅಲ್ಲಿ ಹೋಗುವಂಥದ್ದು ಪಕ್ಕ ಆಯ್ತಾ ಈಗ, ಓಕೆನಾ? ಗೊತ್ತಾಯ್ತು. ಮುಂದೆ ಕೂಡ ಅದರಲ್ಲೇ ಹೋಗುವಂಥದ್ದು. ಈಗ ಅವರಿಗೆ ಸದ್ಯಕ್ಕೆ ಗುರುದಶೆ ನಡೀತಾ ಉಂಟು. ನಾನು ಗುರು ಹೇಳಿದೆ, ಗುರು ಪಂಚಮಾಧಿಪತಿಯಾಗಿ ಲಗ್ನದಲ್ಲಿ ದಿಗ್ಬಲಿಯಾಗಿದ್ದಾನೆ. ಹಾಗಾದ್ರೆ ಎಲ್ಲಿವರೆಗೆ ಗುರುದಶೆ ನಡೀತಾ ಉಂಟು ಅವರಿಗೆ ಯಾವುದ್ರಲ್ಲಿ ಕೂಡ ಕಡಿಮೆ ಆಗುವಂತ ಸಾಧ್ಯತೆಗಳು ಇಲ್ಲ. ಅವರೆಲ್ಲ ಟ್ಯಾಲೆಂಟ್ ಇದೆ, ಆ ಮುಗ್ಧತೆ ಇದೆ, ಮ್ಯಾಚೂರ್ ಆಗಿದ್ದಾರೆ ತುಂಬಾನೇ ಅಲ್ವಾ, ವಯಸ್ಸಿಗೆ ಮೀರಿದ ಮ್ಯಾಚುರಿಟಿ ಅವರಲ್ಲಿದೆ. ಅದರಿಂದಾಗಿ ಅವರು ಎಲ್ಲಾ ರೀತಿಯಲ್ಲಿ ಕೂಡ ಸಕ್ಸಸ್ಗಳು ಸರ್, ಡೌಟೇ ಇಲ್ಲ ಸರ್. ಸೊ ಇದು ಅರ್ಥ ಮಾಡ್ಕೊಂಡ್ರೆ ಖಂಡಿತನೂ ಗೆದ್ದೇ ಗೆಲ್ತೀರ, ಓಕೆನಾ? ಗೊತ್ತಾಯ್ತು ನಿಮ್ಗೆ, ಒಂದು ವಿಮರ್ಶೆ ಗೊತ್ತಾಯ್ತು, ಇದು ಯಾವ ತರದ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದೆ. ಅದು ಗ್ರಹಗಳ ಡಿಗ್ರಿಯನ್ನು ನೋಡಿದಾಗ ಕೂಡ ಗೊತ್ತಾಯ್ತು ನಿಮಗೆ. ಅಲ್ಲಿ ಕುಜ ಮತ್ತೆ ಸೂರ್ಯ, ಸೂರ್ಯ 0 ಡಿಗ್ರಿ, ಕುಜ 29 ಡಿಗ್ರಿ. ಒಬ್ಬ ಕುಜ ಬಂದು ಲಗ್ನಕ್ಕೆ ಬರ್ತಾನೆ, ಸೂರ್ಯ ಬಂದು 11ನೇ ಮನೆಗೆ ಬರ್ತಾನೆ, 12ನೇ ಮನೆ ಇಂಪ್ಯಾಕ್ಟ್ ಏನು ಕೂಡ ಇರುವುದಿಲ್ಲ ಅಂತ ಕ್ಲಿಯರ್ ಆಯ್ತು ನಿಮ್ಗೆ, ಗೊತ್ತಾಯ್ತು. ಈಗ ಈ ವಿಷಯ ಏನ್ ಗೊತ್ತಾ, ಈ ಜಾತಕಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಅನ್ನು ಹೇಳಿಕೊಡ್ತೇನೆ. ಈ ಜಾತಕ ನನ್ನ ಬಳಿ ಬಂದಾಗ ನಾನು ವಿಮರ್ಶೆ ಮಾಡಿ ಮತ್ತೆ ಶಕುನಗಳನ್ನ ನಿಮಿತ್ತಗಳನ್ನ ಪರಿಗಣಿಸಿ ಅವರ ಮನೆಯವರಿಗೆ ಕ್ಲಿಯರ್ ಆಗಿ ಹೇಳಿದೆ, ನಮ್ಮ ರಕ್ಷಿತಾ ಅವರಿಗೆ ಬಿಗ್ ಬಾಸ್ ಅಲ್ಲಿ ಎರಡನೆಯ ಸ್ಥಾನವನ್ನ ಅಲಂಕರಿಸುವಂತ ಯೋಗ ಇದೆ. ಓಕೆನಾ? ಏನು ಸೆಕೆಂಡ್ ಆಗಿ ಬರ್ತಾರೆ, ಎರಡನೆಯ ಸ್ಥಾನವನ್ನು ಅಲಂಕರಿಸ್ತಾರೆ. ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ಅಥವಾ ನಿಮ್ಗೆ ಹೇಳೋಕೆ ಇಷ್ಟಪಡ್ತೇನೆ. ಆಕ್ಚುಲಿ ಬಿಗ್ ಬಾಸ್ ಅಲ್ಲಿ ನನಗೆ ಇಂಟ್ರೆಸ್ಟ್ ಇಲ್ಲ ಸರ್, ನನಗೆ ಅದರಲ್ಲಿ ಏನುಂಟು ಸೆಕೆಂಡ್ ಫಸ್ಟ್ ಸೆಕೆಂಡ್ ನನಗೆ ಏನು ಗೊತ್ತಿಲ್ಲ, ನಾನು ನೋಡುವುದಿಲ್ಲ ಏನಿಲ್ಲ. ಈ ಬಾರಿ ಮಾತ್ರ ನಮ್ಮ ರಕ್ಷಿತಾ ಇದ್ದಾರೆ ಅಲ್ವಾ, ಅರ್ಥ ಆಯ್ತಾ ನಿಮಗೆ? ನಮ್ಮ ಮುದ್ದು ಮುದ್ದು ಕುವರಿ ರಕ್ಷಿತಾ ಶೆಟ್ಟಿ ಇದ್ದಾರೆ, ಅದಕ್ಕೋಸ್ಕರ ಬಿಗ್ ಬಾಸ್ ಅನ್ನು ನೋಡ್ಬೇಕಾಯ್ತು, ಅದಕ್ಕೋಸ್ಕರ ನಾವು ನಮ್ಮ ಮನೆಯವರೆಲ್ಲರೂ ಕೂಡ ಅವ್ರಿಗೆ ವೋಟ್ ಮಾಡ್ಬೇಕಾಯ್ತು. ಓಕೆನಾ? ಅದಕ್ಕೆ ಅಲ್ಲಿ ಫಸ್ಟ್ ಸೆಕೆಂಡ್ ನನ್ಗೆ ಗೊತ್ತಿಲ್ಲ, ಬಟ್ ನನಗೆ ಮೆಸೇಜ್ ಏನ್ ಬಂತು, ಸೆಕೆಂಡ್ ಲೆವೆಲ್ ಅಲ್ಲಿ ಬರ್ತಾರೆ, ಎರಡನೆಯ ಸ್ಥಾನವನ್ನ ತುಂಬುತ್ತಾರೆ ಅಂತ ಬಂತು. ಆನಂತರ ಇನ್ನೂ ಬಂತು, ಸ್ವಲ್ಪ ಅವಸರ ಮಾಡ್ತಾರೆ ಅಂತ ಬಂತು. ಈಗ ಅವಸರ ಮಾಡ್ತಾರೆ ಅಂತ ಅವ್ರು ಬಿಗ್ ಬಾಸ್ನ ಒಳಗಡೆ ಇದ್ದಾರೆ, ಮನೆ ಒಳಗಡೆ ಹೇಳಲಿಕ್ಕೆ ಅಂತೂ ಆಗುದಿಲ್ಲ. ಅವರ ಮನೆಯವರಿಗೆ ಹೇಳಿದೆ, ಓಕೆ, ಅವರ ಅಪ್ಪ ಅಮ್ಮ ಯಾರಿದ್ದಾರೆ ಅವ್ರಿಗೆ ಹೇಳಿದೆ. ಈಗ ಇಲ್ಲಿ ಏನಾಗುತ್ತೆ ಅಂದ್ರೆ, ಅವ್ರು ಏನ್ ಮಾಡಿದ್ರು, ಅವ್ರಿಗೆ ಇನ್ನೊಂದು ಮಾತು ಹೇಳಿದೆ, ನೀವು ಒಂದು ಆಂಜನೇಯನಿಗೆ ಹರಕೆ ಹೇಳ್ಕೊಳ್ಳಿ, ಆಂಜನೇಯನಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ ಮಗಳ ವಿಚಾರವಾಗಿ. ಅದಕ್ಕೆ ಅವ್ರು ಹೇಳಿದ್ರು, ಅವರ ಬಿಲ್ಡಿಂಗ್ನ ಹತ್ರನೇ ಆಂಜನೇಯನ ಟೆಂಪಲ್ ಇದೆ, ಅಲ್ಲಿ ಹೋಗಿ ನಾವು ಪ್ರಾರ್ಥನೆ ಮಾಡ್ತೇವೆ ಅಂತ ಹೇಳಿದ್ರು. ಅದೇ ರೀತಿ ಮಾಡಿದ್ರು ಕೂಡ. ಅದೇ ರೀತಿ ನಾವು ಹೇಳಿದ ಪ್ರೆಡಿಕ್ಷನ್ ಪ್ರಕಾರನೇ ನಮ್ಮ ರಕ್ಷಿತಾ ಶೆಟ್ಟಿ ಅವರು ಎರಡನೆಯ ಸ್ಥಾನವನ್ನ ತುಂಬಿ ಈಗ ರಾರಾಜಿಸ್ತಾ ಇದ್ದಾರೆ. ಓಕೆ, ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಇದನ್ನ ಈ ಒಂದು ವಿಮರ್ಶೆಯನ್ನ ಬರೇ ಒಂದು ಬಿಗ್ ಬಾಸ್ ಅಲ್ಲಿ ವಿನ್ ಆಗೋದಕ್ಕೆ ಅವ್ರಿಗೆ ಏನು ಕಾರಣ ಅಂತ ಗೊತ್ತಾಯ್ತು. ಇನ್ನೊಂದು ವಿಚಾರ ಉಂಟು ಇದರಲ್ಲಿ. ಏನಾಗುತ್ತೆ ಅಂದ್ರೆ, ಒಂದು ಮ್ಯಾನಿಫೆಸ್ಟೇಷನ್ ಆಗ್ಬೇಕಾದ್ರೆ ಚಂದ್ರನ ಇಂಪ್ಯಾಕ್ಟ್ ಬರಲೇಬೇಕು ಸರ್, ಅರ್ಥ ಆಗುತ್ತೆ? ಚಂದ್ರನ ಇಂಪ್ಯಾಕ್ಟ್ ಇಲ್ಲದೆ ಮ್ಯಾನಿಫೆಸ್ಟೇಷನ್ ಇಲ್ಲ ಅಂತ ಉಂಟು. ಯಾವ ದಿವಸ ಫಿನಾಲೆ ಇತ್ತು ಅಂದ್ರೆ ಫೈನಲ್ ಇತ್ತು 18ನೇ ತಾರೀಕಿಗೆ, ಆ ದಿವಸ ಚಂದ್ರ ಧನುರಾಶಿ ಮತ್ತೆ ಮಕರ ರಾಶಿಯಲ್ಲಿ ಭ್ರಮಣ ಮಾಡ್ತಾ ಇದ್ದ. ಧನುರಾಶಿ ಬಂದು ಗುರುವಿನ ರಾಶಿ, ಆ ರಾಶಿಯಾಧಿಪತಿ ಲಗ್ನದಲ್ಲೇ ಇದ್ದಾನೆ, ಆತ ಗೆಲುವನ್ನು ತಂದುಕೊಡೋದ್ರಲ್ಲಿ ಡೌಟೇ ಇಲ್ಲ, ಆಲ್ಮೋಸ್ಟ್ ತಂದುಕೊಡಿ. ಯಾಕಂದ್ರೆ ಅದು ಏನು ಚಾಯ್ಸಸ್ ಆಗ್ಬೇಕು, ಅದು ಚಂದ್ರಮ 4 ಗಂಟೆ 40 ನಿಮಿಷದವರೆಗೆ 18ನೇ ತಾರೀಕಿಗೆ ಧನುರಾಶಿಯಲ್ಲಿದ್ದ. ಅವರು ಸೆಕೆಂಡ್ ಸ್ಥಾನದಲ್ಲಿ ಬರುವಂತ ಚಾಯ್ಸಸ್ ಏನು ಅದರ ಮುಂಚೆನೆ ಆಗಿ ಹೋಗಿದೆ. ಓಕೆನಾ? ಅದಕ್ಕೆ ಚಂದ್ರ ಇಲ್ಲದೆ ಮ್ಯಾನಿಫೆಸ್ಟೇಷನ್ ಇಲ್ಲ ಅಂತ, ಚಂದ್ರ ಬರಲೇಬೇಕು ಮ್ಯಾನಿಫೆಸ್ಟೇಷನ್ಗೆ ಅಲ್ವಾ? ಅಥವಾ ಇದರ ಬಗ್ಗೆ ತುಂಬಾ ಇದೆ ಮಾತಾಡೋದಾದ್ರೆ ಏನು ತೊಂದರೆ ಇಲ್ಲ, ಬಟ್ ನಮಗೆ ವಿಡಿಯೋ ಲೆಂತ್ ಆಗುತ್ತೆ. ಸೊ ಬಟ್ ಈಗ ಅರ್ಥ ಆಯ್ತು ನಿಮಗೆ. ಸೊ ರಕ್ಷಿತಾ ಮೇಡಮ್ಗೆ ಯಾವ ತರ ಅವರ ಜಾತಕ ಹೇಗಿದೆ, ಅದು ಯಾವ ಥರ ಇಂಪ್ಯಾಕ್ಟ್ ಅನ್ನು ಕ್ರಿಯೇಟ್ ಮಾಡ್ತಾ ಉಂಟು, ಒಂದಷ್ಟು ವಿಚಾರಗಳು ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ. ಆನಂತರ 22 29 ಎ ಸೀರೀಸ್ ಅಲ್ಲಿ ಅವರಿದ್ದಾರೆ. ಅಲ್ಲಿ ಏನಾಗುತ್ತೆ ಅಂದ್ರೆ ಚಂದ್ರ ಆಕ್ಟಿವ್ ಆಗಿರ್ತಾನೆ. ನಮ್ಮ ಪ್ರಕಾರ ನಾನು ಆ ಟೆಕ್ನಿಕ್ ಅನ್ನು ಯೂಸ್ ಮಾಡ್ತೇನೆ, ಚಂದ್ರ ಆಕ್ಟಿವ್ ಆಗಿದ್ದಾನೆ, ಅದಕ್ಕೋಸ್ಕರ ಅವ್ರಿಗೆ ಇಂಥ ಒಂದು ಸ್ಥಾನಮಾನವನ್ನು ಆಲ್ಮೋಸ್ಟ್ ತಂದು ಕೊಟ್ಟಿದ್ದಾನೆ ಅಂತ ಒಂದು ಇಂಡಿಕೇಶನ್ ಇದೆ. ಬಹಳ ಫೇವರಬಲ್ ಇದೆ. ಎಷ್ಟು ನಿಮ್ಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಉಂಟು, ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಇಟ್ಕೊಳ್ತೀನಪ್ಪ. ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಿದ್ದೇನೆ. ವಿಡಿಯೋ ಇಷ್ಟ ಆದಲ್ಲಿ ಇದನ್ನು ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.